ನೂರಾರು ಸಾವಿರಾರು ಪೇಷಂಟ್ಸ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟು ಯಾವ ಪ್ರೋಟೋಕಾಲ್ ವರ್ಕ್ ಆಗುತ್ತೆ ಅದನ್ನು ಈ ಬುಕ್ಕಲ್ಲಿ ಹೊರತಂದಿರೋದು.
ಕಲರ್ ಪೂರ್ತಿ ನಿಮಗಿಲ್ಲಿ ಅಪ್ಲೈ ಮಾಡೋದು ಹೇಗೆ ಅಂತಿದೆ. ಇದು ಪ್ರಾಕ್ಟಿಕಲ್ ಕ್ಲಾಸ್ ಇರುತ್ತೆ.
ಹಾಗೆ ಆ ಕಲರ್ ಹಾಕಿದ್ರೆ ಏನಾಗುತ್ತೆ, ಈ ಕಲರ್ ಹಾಕಿದ್ರೆ, ಬರೀ ಆ ಥರ ಯೋಚನೆಗಳನ್ನು ಮಾಡದೆ ಅದಕ್ಕಿಂತ ಇನ್ನೂ ಹೆಚ್ಚಿನದು ಈ ಬುಕ್ಕಲ್ಲಿದೆ. ಪ್ರತಿಯೊಂದಕ್ಕೂ ಪ್ರೋಟೋಕಾಲ್ ಇದೆ.
ಎಲ್ಲವುದನ್ನು ಆದಷ್ಟು ಇನ್ನೂರಕ್ಕಿಂತ ಹೆಚ್ಚು ಪ್ರೋಟೋಕಾಲ್ಸ್ ಇದೆ ಇದರಲ್ಲಿ.
ಸಿಸ್ಟಮ್ಗಳಿಗೆ ಏನೇನು ಯಾವ್ಯಾವ ಬೆರಳಲ್ಲಿ ಯಾವ್ಯಾವ ಜಾಯಿಂಟಲ್ಲಿ ಏನೇನು ಹಾಕಬೇಕು ಅನ್ನೋದು ಇದರಲ್ಲಿ ತುಂಬಾ ಬರೆದಿದ್ದಾರೆ. ಇದನ್ನು ಯಾರು ತಗೋತಿರೋ ನಿಮ್ಮ ಇದರಲ್ಲಿ ಡಾಕ್ಟರ್ ಇದ್ದಂಗೆ ಮನೇಲಿ.
ಕೈದು ಫೋಟೋ ಹಾಕ್ಬಿಟ್ಟು ಯಾವ ಜಾಯಿಂಟಿಗೆ ಯಾವ ಕಲರ್ ಹಾಕಬೇಕು, ರೆಡಿ ಟು ಅಪ್ಲೈ. ಜಸ್ಟ್ ಒಂದು ಸ್ಕೆಚ್ ಪೆನ್ ತಗೊಳ್ಳೋದು, ಅಪ್ಲೈ ಮಾಡೋದು. ಯಾವುದೇ ಪ್ರಾಬ್ಲಮ್ ಇದ್ರೂ ಜಸ್ಟ್ ಪ್ರಾಬ್ಲಮ್ ನೋಡಿ ಅಪ್ಲೈ ಮಾಡಿ. ತುಂಬ ಸಿಂಪಲ್ ಆಗಿದೆ. ಅದನ್ನು ಓದಿ ನೀವು ನೀವು ಕೂಡ ಓನಾಗಿ ಪ್ರೋಟೋಕಾಲ್ ಮಾಡ್ಬೋದು. ಆ ಥರ ಬುಕ್ ಬಂದಿದೆ. ಓಕೆನಾ?
So thank you very much. ಜನವರಿ ಒಂಬತ್ತನೇ ತಾರೀಕು ನಾವು ಈ ಎಲ್ಲ ಪ್ರೋಟೋಕಾಲ್ಸನ್ನು ಪ್ರಾಕ್ಟಿಕಲಿ ಕಲಿಯೋಣ. ಕಲರ್ ಥೆರಪಿ ಬುಕ್ಕು ಮೊನ್ನೆಯಿಂದನೇ ಡೆಲಿವರಿ ಸ್ಟಾರ್ಟ್ ಆಗಿದೆ. ಆದಷ್ಟು ಬೇಗ ನಿಮ್ಮ ಮನೆ ತಲುಪುತ್ತೆ.
ಕಲರ್ ಪೂರ್ತಿ ನಿಮಗಿಲ್ಲಿ ಅಪ್ಲೈ ಮಾಡೋದು ಹೇಗೆ ಅಂತಿದೆ. ಇದು ಪ್ರಾಕ್ಟಿಕಲ್ ಕ್ಲಾಸ್ ಇರುತ್ತೆ.
ಹಾಗೆ ಆ ಕಲರ್ ಹಾಕಿದ್ರೆ ಏನಾಗುತ್ತೆ, ಈ ಕಲರ್ ಹಾಕಿದ್ರೆ, ಬರೀ ಆ ಥರ ಯೋಚನೆಗಳನ್ನು ಮಾಡದೆ ಅದಕ್ಕಿಂತ ಇನ್ನೂ ಹೆಚ್ಚಿನದು ಈ ಬುಕ್ಕಲ್ಲಿದೆ. ಪ್ರತಿಯೊಂದಕ್ಕೂ ಪ್ರೋಟೋಕಾಲ್ ಇದೆ.
ಇನ್ನೂರಕ್ಕಿಂತ ಹೆಚ್ಚು ಪ್ರೋಟೋಕಾಲ್ಸ್ ಇದೆ ಇದರಲ್ಲಿ.
ಸಿಸ್ಟಮ್ಗಳಿಗೆ ಏನೇನು ಯಾವ್ಯಾವ ಬೆರಳಲ್ಲಿ ಯಾವ್ಯಾವ ಜಾಯಿಂಟಲ್ಲಿ ಏನೇನು ಹಾಕಬೇಕು ಅನ್ನೋದು ಇದರಲ್ಲಿ ತುಂಬಾ ಬರೆದಿದ್ದಾರೆ. ಇದನ್ನು ಯಾರು ತಗೋತಿರೋ ನಿಮ್ಮ ಇದರಲ್ಲಿ ಡಾಕ್ಟರ್ ಇದ್ದಂಗೆ ಮನೇಲಿ.
ಕೈದು ಫೋಟೋ ಹಾಕ್ಬಿಟ್ಟು ಯಾವ ಜಾಯಿಂಟಿಗೆ ಯಾವ ಕಲರ್ ಹಾಕಬೇಕು, ready to apply.
Basava acu academy ಅಂದ್ರೇ ದೃಢವಾಗಿರ್ತೀವಿ.
ಜಸ್ಟ್ ಒಂದು ಸ್ಕೆಚ್ ಪೆನ್ ತಗೊಳ್ಳೋದು, ಅಪ್ಲೈ ಮಾಡೋದು. ಯಾವುದೇ ಪ್ರಾಬ್ಲಮ್ ಇದ್ರೂ ಜಸ್ಟ್ ಪ್ರಾಬ್ಲಮ್ ನೋಡಿ ಅಪ್ಲೈ ಮಾಡಿ. ತುಂಬ ಸಿಂಪಲ್ ಆಗಿದೆ. ಎಲ್ಲರೂ ಮನೆಯಲ್ಲಿ ಇರಲಿ, ಒಂದಕ್ಕಿಂತ ಜಾಸ್ತಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತೀನಿ.
ಯಾರಿಗಾರ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡ್ತಿರ್ತೀರಲ್ಲ, ಒಳ್ಳೆ ಅವಕಾಶ ನಿಮಗೆ.
ಔಷಧ ರಹಿತವಾಗಿ ನಾವು ವಾಸಿ ಆಗ್ಬೋದು ಅನ್ನೋದು ಜನರಿಗೆ
ನೀವು ಕೂಡ ಓನಾಗಿ ಪ್ರೋಟೋಕಾಲ್ ಮಾಡ್ಬೋದು. ಆ ಥರ ಬುಕ್ ಬಂದಿದೆ.
ಮನದಟ್ಟು ಮಾಡಬೇಕು. ಈ ಒಂದು ಬುಕ್ಕು ಡೆಫಿನೆಟ್ ಆಗಿ ಅಲಾಂಗ್ ವಿತ್ ಕೋರ್ಸ್ ಏನಿದೆ ನಿಮ್ಮನ್ನು ಇನ್ನೊಂದು ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ.
ಹೊಸ ವರ್ಷಕ್ಕೆ ಈ ಹೊಸ ಬುಕ್ಕು ನಿಮ್ಮ ಲೈಫಲ್ಲಿ ಹೊಸ ಚೇಂಜಸ್ನ ತರುತ್ತೆ.
ಯಾರ್ಯಾರಿಗೆ ಏನೇನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಮೇಜರ್ ಆಗಿ ನಿಮಗೆಲ್ಲರಿಗೂ ಬೆನಿಫಿಟ್ ಆಗಲಿ ಅಂತಾನೆ.
ಈ ಟೋಟಲ್ ಆಗಿ ಟೂ ಸಿಕ್ಸ್ಟಿ ಟೂ ಪೇಜಸ್ ಇದೆ. ಥಿಯರಿಟಿಕಲ್ ಪಾರ್ಟನ್ನು ಅಷ್ಟೇ ತುಂಬ ಮುತುವರ್ಜಿ ವಹಿಸಿ ಮಾಡಿರೋದು.
ಹೊಸ ವರ್ಷವನ್ನು ನಮ್ಮ ಹೊಸ ಕಲರ್ ಥೆರಪಿ ಬುಕ್ ಜೊತೆಗೆ ಆರಂಭಿಸೋಣ.
ಕಾಯ್ತಾ ಇದ್ದಾರೆ, ಯಾವಾಗ ಬರುತ್ತೆ ಎಡಿಷನ್ ಟು ಎಡಿಷನ್ ಟು ಅಂತ. ತುಂಬ ಕಾಲ್ಸ್ ಬರ್ತಿದೆ, ಯಾವಾಗ ಬರುತ್ತೆ ಮೇಡಮ್, ನಾವು ಅವತ್ತೇ ಬುಕ್
ಬುಕ್ ಮಾಡಿರೋರಿಗೆ ಅಲ್ಲಿಗೆ ಕಳಿಸ್ತೀವಿ ಅನ್ನೋದೇ ಬೆಟರ್ ಅನ್ಸುತ್ತೆ.
ಇದೆ ಸರ್, ಎಕ್ಸ್ಪೆಕ್ಟೇಷನ್ ಅಂತೂ ಹೇಳ್ಕೊಳಕ್ ಆಗ್ತಾ ಇಲ್ಲ.
ತಗೊಂಡು ಎಲ್ಲ ಎಂಜಾಯ್ ಮಾಡಿ, ಕಲರ್ ಹೊಸ ವರ್ಷ ನಾವು ಕಲರ್ಫುಲ್ಲಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ತಮ್ಮ
ಅದನ್ನು ಓದಿ ನೀವು ನೀವು ಕೂಡ ಓನಾಗಿ ಪ್ರೋಟೋಕಾಲ್ ಮಾಡ್ಬೋದು. ಆ ಥರ ಬುಕ್ ಬಂದಿದೆ. ಓಕೆನಾ?
ತಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನೂರಾರು ಸಾವಿರಾರು ಪೇಷಂಟ್ಸ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟು ಯಾವ ಪ್ರೋಟೋಕಾಲ್ ವರ್ಕ್ ಆಗುತ್ತೆ ಅದನ್ನು ಈ ಬುಕ್ಕಲ್ಲಿ ಹೊರತಂದಿರೋದು.
ಎಲ್ಲರೂ ಮನೆಯಲ್ಲಿ ಇರಲಿ, ಒಂದಕ್ಕಿಂತ ಜಾಸ್ತಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತೀನಿ. ಬೇರೆಯವ್ರಿಗೆ ಗಿಫ್ಟ್ ಕೊಡ್ಬೋದು.
ಯಾರಿಗಾರ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡ್ತಿರ್ತೀರಲ್ಲ, ಒಳ್ಳೆ ಅವಕಾಶ ನಿಮಗೆ ಗಿಫ್ಟ್ ಕೊಡೋಕ್ಕೆ. ಆದರೆ ಕ್ಲಾಸಸ್ ತುಂಬ
ಎಲ್ಲ
ತುಂಬ ಚೆನ್ನಾಗಿದೆ, ಅದನ್ನು ಓದಿ ನೀವು ನೀವು ಕೂಡ ಓನಾಗಿ ಪ್ರೋಟೋಕಾಲ್ ಮಾಡ್ಬೋದು.
ನಿಮಗೆ
ಆ ಥರ ಬುಕ್ ಬಂದಿದೆ.
ಲೈಫನ್ನು ಕಲರ್ಫುಲ್ ಆಗಿ ಇಟ್ಕೊಳ್ಳಿ.
ಇದು wrightnews.